ನಮಸ್ಕಾರ, ನಾನು Roopashree Magical Media two seven ನೈನಿಂದ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಆಮ್, ಬನ್ನಿ, ಇವತ್ತಿನ ಎನರ್ಜಿ ಯಾರ್ದು ಪಿಕ್ ಆಗುತ್ತೆ ನೋಡೋಣ. ಗ್ರೂಪ್ಸ್ ಎಲ್ಲ ಏನೂ ಇಲ್ಲ, ಜಸ್ಟ್ ಡೈರೆಕ್ಟ್, ಓಕೆನಾ? ಸೊ ಕೊನೆ ತನಕ ನೋಡಿ ವಿಡಿಯೋನ. ಮತ್ತು ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Comments are most welcome. Bell icon hit ಮಾಡಿ so that you will get all the future videos, ಓಕೆನಾ? ಓಕೆ, ಇವತ್ತಿಂದ ಎನರ್ಜಿ ಯಾರ್ದು ಪಿಕ್ ಆಗ್ತಾ ಇದೆ ನೋಡೋಣ. ಓ, ಲೆಸನ್ಸ್. ಓಕೆ, ಮೂರು ಕಾರ್ಡ್ ಬಂದುಬಿಡ್ತು, ಮೂರು ಇಡ್ತೀನಿ, ನೋ ಪ್ರಾಬ್ಲಮ್. ವಿಸ್ಡಮ್, ಓಕೆನಾ? Wisdom, mother, lessons and blessings. Okay, so ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ. Wisdom, mother, lessons and blessings. Okay okay card ತೆಗೆದ್ಬಿಡ್ತೀನಿ ಒಂದು ನಿಮಿಷ. Sairam, spirit guides, Baba please guide, Baba please guide. Wow, wow, awesome. Okay, okay, ಇಲ್ಲೇನಂತಂದರೆ ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರಲ್ಲ, ನನಗೆ ಆ ಥರ ಅನ್ನಿಸ್ತಾ ಇದೆ ಇದು. <laughs> ಸೊ ಓಕೆ, ತಾಯಿಯೇ ಮೊದಲ ದೇವರು, ತಾಯಿಯೇ ಮೊದಲ ಟೀಚರ್ ಅಂತ ಓದಿದ ನೆನಪಲ್ವಾ ಚಿಕ್ಕದ್ರಲ್ಲಿ, ಆ ಥರ ಇದೆ ಇದು. ಸೊ ಓಕೆ, ಇಲ್ಲೂ ನೋಡಿ ಟೈಮ್ ತೋರಿಸ್ತಾ ಇದೆ, ಇಲ್ಲೂ ತೋರಿಸ್ತಾ ಇದೆ time, time is in your favour ಅಂತ ತೋರಿಸ್ತಾ ಇದೆ. Wow, this is awesome. Wisdom ಎಲ್ಲಿಂದ ಬರುತ್ತೆ ನಮಗೆ ವಿಸ್ಡಮ್? ನೋಡಿ, ಇವತ್ತು ಯೂನಿಕಾರ್ನ್ ಹಾಕ್ಬಿಟ್ಟಿದ್ದಾರೆ. ಇದು ವಿಸ್ಡಮ್ ಏನಂತಂದರೆ, ಒಬ್ಬೊಬ್ಬರು ಹೆಂಗಿರುತ್ತೆ ಅಂತಂದರೆ ಚಿಕ್ಕ ಏಜ್ ಆದ್ರೂ ಅವರು ತುಂಬ ಮೆಚ್ಯೂರ್ಡಾಗಿ ಬಿಹೇವ್ ಮಾಡ್ತಾರೆ, ಮೆಚ್ಯೂರ್ಡಾಗಿ ಮಾತಾಡ್ತಾರೆ. ಸೊ ಇದು ಇಟ್ ಇವು ಈ ಜನ್ಮದ್ದು ಅಂತ ಹೇಳೋಕ್ಕಾಗಲ್ಲ, ಹೋದ ಜನ್ಮದ್ದು ಏನು ಕ್ಯಾರಿ ಮಾಡ್ತಾರೆ ಅದಕ್ಕೆ ಅಂದರೆ ಕ್ಯಾರಿ ಮಾಡಿ ಬಂದಿರ್ತಾರೆ. ಸೊ ವಿಸ್ಡಮ್, ಓಕೆ, ಒಂದಷ್ಟು ಮಕ್ಕಳಿಗೆ something it's about mother and children, okay ಅನಿಸುತ್ತೆ, ನೋಡೋಣ ಮುಂದೆ. ಆಮೇಲೆ ಇಲ್ಲಿ ನೋಡಿ ತಾಯಿ ಇದ್ದಾರೆ. So she is teaching her children. Okay, so lesson and blessings. So ಮೊದಲು ತಾಯಿ ಏನು ಹೇಳ್ಕೊಡ್ತಾರೆ ಫಸ್ಟ್, ಓಕೆ ಅಲ್ವಾ, ಅಂದರೆ ಕೈ ಹಿಡಿದು ನಡೆಸೋದ್ರಿಂದ ಹಿಡಿದು ಊಟ ತಿಂಡಿ ಹೇಗೆ ತಿನ್ನಬೇಕು ಅಂತ ಪಾಠ ಮಾಡೋದ್ರಿಂದ ಹಿಡಿದು ಎಷ್ಟು ಅಂದರೆ ಜೀವನದ ಪ್ರತಿ ಪಾಠ ಹೇಳ್ಕೊಟ್ಟಿರ್ತಾರೆ ಅಲ್ವಾ ನಮ್ಮ ಪೇರೆಂಟ್ಸ್. ಸೊ ಅದನ್ನು ಮರಿಬಾರ್ದು. So time is in our favour, in your favour ಅಂತ ಹೇಳ್ತಿದ್ದಾರೆ, ಲೆಸನ್ಸ್ ಆ್ಯಂಡ್ ಬ್ಲೆಸ್ಸಿಂಗ್ಸ್. ಸೊ ಈಗ ಇಲ್ಲಿ ಏನು ಪಾಠ ಕಲ್ತ್ರಿ, ಜೊತೆಗೆ ಏನು ಕಾಯ್ತಾ ಇದ್ರಿ, ಅವ್ರ ಬ್ಲೆಸ್ಸಿಂಗ್ಸ್, ಪೇರೆಂಟ್ಸ್ ಬ್ಲೆಸ್ಸಿಂಗ್ಸಿಂದ ಮತ್ತು ನಿಮ್ಮ ವಿಸ್ಡಮಿಂದ ಏನು ಮುಂದೆ ನೋಡೋಣ. ಈಗ time is in your favour ಹೇಳಾಯಿತು. Okay, so ಹ್ಞೂ ಏಸ್ ಆಫ್ ಕಪ್. ಸೊ ಒಂದು ಹೊಸ ಥಾಟ್, ಹೊಸ ಖುಷಿ ಬರ್ತಾ ಇದೆ ನಿಮ್ಮ ಲೈಫಲ್ಲಿ ಅಂತ ಹೇಳ್ತಿದ್ದಾರೆ. ಏನು ಅಂತಂದರೆ it this ಇದು this can be ನಿಮ್ಮದು ಓಲ್ಡ್ ಮೆಮೊರಿ. ನೀವು time is in your favour first thing, right? ನೀವೇನಾದರೂ ಕಾಯ್ತಾ ಇದ್ದರೆ ಏನೂ ಆಗ್ತಿಲ್ಲ ಲೈಫಲ್ಲಿ, ಅಥವಾ ಏನೋ ಕ ಒಂದು ವಿಷಯಕ್ಕೋಸ್ಕರ ಕಾಯ್ಕೊಂಡಿದ್ರಿ ಅಂತಂದರೆ ಎಸ್, ಟೈಮ್ ಹ್ಯಾಸ್ ಕಮ್, ಆಗತ್ತೆ ಎಲ್ಲ. ಸೊ ನಿಮ್ಮ ಮನಸ್ಸಿಗೆ ಖುಷಿ ಆಗೋ ಥರ ನಿಮ್ಮ it over joy, okay, over joy. ಇಲ್ಲಿ ನೋಡಿ ದೇವರ ಆಶೀರ್ವಾದನೂ ಇದೆ ಇಲ್ಲಿ. ಓಕೆ, ದೇವರ ಆಶೀರ್ವಾದದಿಂದ ಇದು ಓವರ್ಫ್ಲೋ ಆಗ್ತಾ ಇದೆ. ದೇವರ ಆಶೀರ್ವಾದ ಪ್ಲಸ್ ದೇವರ ಮುದ್ದಿನ ಮಗು, ಓಕೆನಾ, ನೀವೇ. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ನಿಮ್ಮ ಮೆಮೊರಿ, ಅದೇ mostly this is you can see here, ಇಲ್ಲೊಬ್ರಿದ್ದಾರೆ, ಇಲ್ಲಿ ಒಬ್ಬರು elderly person, they are giving flowers and all. Okay, this can be your mother or your grandmother or your any of your loved person in your family. ನಿಮ್ಮ ಫ್ಯಾಮಿಲಿಲಿ ಯಾರಾದರೂ ಇರ್ಬೋದು, ಓಕೆನಾ. ಅವ್ರ ಬಗ್ಗೆ, ಅವರ ನಿಮ್ಮ ಅವರ ಬಾಂಧವ್ಯದ ಬಗ್ಗೆ ಹೇಳ್ತಾ ಇದ್ದಾರೆ, ಓಕೆನಾ ಇದು. So this is about Queen of Wands ಅಂತಂದರೆ it's talking about fire sign. Okay, ಓಕೆ, ಫೈರ್ ಸೈನ್ ಅಂತಂದರೆ this can be Aries, Leo, Sagittarius. Okay, Aries, Leo, Sagittarius ಇದೇನಾದರೂ ನಿಮ್ಮದು ಸೈನ್ ಸೈನ್ ಅಂತಂದರೆ ಇದು ನಿಮಗೆ ಅಂತಲೇ ಅನ್ಕೋಬೋದು. ಓಕೆನಾ? ಸೊ ಅವ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ಇದು ಯಾರು ಅಂತ. ಸೊ ನಿಮ್ಮದು ಬರ್ತ್ ಸೈನ್ ಏನು ಬರುತ್ತೆ ನೋಡ್ಕೊಳ್ಳಿ. ಏರೀಸ್, ಲಿಯೋ, ಸ್ಯಾಜಿಟೇರಿಯಸ್ ಇದೆಯಾ ಹಾಗತ್ತು ಅಂತಂದರೆ ಮೋಸ್ಟ್ಲಿ ನಿಮಗೇನೆ, ಆಯಿತಾ? So okay, and you are flourishing like anything. ಇನ್ನೇನು ಬೇಕು? ಟೈಮ್ ನಿಮ್ಮ ಕಡೆಗಿದೆ, ನಿಮ್ಮ ಪೇರೆಂಟ್ಸ್, ನಿಮ್ಮ ಬ್ಲೆಸ್ಸಿಂಗ್ಸ್ ಎಲ್ಲ ನಿಮ್ಮ ಕಡೆಗಿದೆ. You are such a wonderful kid, loved kid, wonderful kid. ನಿಮ್ಮ ಫ್ಯಾಮಿಲೀಲಿ ನಿಮ್ಮ ಬಗ್ಗೆ ಅಷ್ಟು ಕೇರು, ಕನ್ಸರ್ನ್ ನಿಮ್ಮ ಬಗ್ಗೆ ಇದೆ. ಆ್ಯಂಡ್ ನೀವು ಕೂಡ ಅಷ್ಟೇ pretty, beautiful, healthy, healthy in all the way, with finance also and literally healthy. ಓಕೆನಾ? ಲುಕ್ ವೈಸ್ ಅಲ್ಲ, ಓಕೆ. ಬಟ್ ಇಲ್ಲೇನೋ ಆದರೂ ನಿಮಗೆ ಇಷ್ಟೆಲ್ಲ ಇದ್ರೂ ಕೂಡ, ಓಕೆ, ಇಷ್ಟಿದ್ರೂ ಕೂಡ ನಿಮ್ಮ ಪೇರೆಂಟ್ಸ್ ಸಪೋರ್ಟ್ ಇದೆ, ಬ್ಲೆಸ್ಸಿಂಗ್ಸ್ ಇದೆ, time is in your favour, everything is working out as ಪ ನಿಮ್ಮ ಇಷ್ಟದ ಪ್ರಕಾರ ಎಲ್ಲ ನಡೀತಾ ಇದೆಯಪ್ಪ, ಆಯಿತಾ? ಎಲ್ಲ ನಿಮ್ಮ ಪ್ರಕಾರ ಆಗ್ತಾಯಿದೆ, ಎಲ್ಲಕ್ಕೂ ಸಂತೋಷ ಬರ್ತಾ ಇದೆ, ಖುಷಿ ಇದೆ, ಎಲ್ಲ ಇದೆ. ಬಟ್ ಆದ್ರೂ ನಿಮಗೇನೋ ಬೇಜಾರಿದೆ. ಏನಿದು ಬೇಜಾರು? ಏನು ಬೇಜಾರು? ಓಕೆ, ಕೇಳೋಣ. Dear spirit guides, Babaji, please confirm, ಏನು ಇದು ಕಲೆಕ್ಟಿವ್ಸ್ ಏನು ಬೇಜಾರಿದೆ? ಪ್ಲೀಸ್ ಕನ್ಫರ್ಮ್, ಏನು ಬೇಜಾರು ಅವ್ರಿಗೆ? ಓ, ನಿಮ್ಮ ಮನಸ್ಸಿನ ಭಾವನೆಗಳು. ಹ್ಞೂ, ಓಕೆ ಓಕೆ ಓಕೆ. ಇಲ್ಲೇನಂತಂದರೆ, ಓಕೆ, ನನಗನ್ಸುತ್ತೆ ಇದನ್ನು ಹಾಂ ಹೀಗಿಡ್ತೀನಿ ನಿಮಿಷ. ಇವಾಗ ಇದ್ರ ಬಗ್ಗೆ ಕೇಳ್ತಾ ಇದ್ದೀನಿ. ಸೊ ಯಾಕೆ ಬೇಜಾರು ನಿಮಗೆ ಅಂತಂದರೆ, ಇಲ್ಲಿ ಹೇಳ್ತಾ ಇರೋದು ನಿಮ್ಗೆ ನಿಮ್ದೇನೋ ಅಟ್ಯಾಚ್ಮೆಂಟ್ ತುಂಬ ಇದೆ. ಅಟ್ಯಾಚ್ಮೆಂಟ್ ಅಂದರೆ ಅಟ್ಯಾಚ್ಮೆಂಟ್ ಅನ್ನೋಕ್ಕಿಂತ ಅ ಸಾರ್ಟ್ ಆಫ್ ಕಾಂಪ್ಲೆಕ್ಸ್ ಇರ್ಬೋದು, ಓಕೆನಾ? A sort of complex, maybe some insecurity, ಓಕೆ, ಅದು ಅಥವಾ ನಿಮಗೆ ನೀವು ಪ್ರತಿ ಸಲ ನಿಮ್ಮ ಬೇರೆಯವ್ರನ್ನ ನೋಡಿ ನೀವು ಎಸ್ ಕಂಪೇರ್ ಮಾಡ್ಕೊಳ್ತೀರಾ ಅಂತ ಅನಿಸುತ್ತೆ ಇಲ್ಲಿ. ಯಾವಾಗಲೂ ಕಂಪೇರ್ ಮಾಡ್ಕೊಳ್ತೀರಾ. ಓಕೆ, ಆ್ಯಂಡ್ ಅದರಿಂದ ಏನಾಗುತ್ತೆ, ಆ ಖಿನ್ನತೆ ಮನ್ಸಿಗೆ ಬಂದ್ಬಿಡುತ್ತೆ. ನೋಡಿ, you are we are all unique ಅಲ್ವಾ? You are also unique, I am also unique, we are all unique. ನಾವು ನಮ್ಮಲ್ಲಿ ನಮ್ಮ ಯುನೀಕ್ನೆಸ್ನ ಏನು ಅನ್ನೋದನ್ನು ನೋಡಿಕೊಂಡು ಅದನ್ನು ಖುಷಿ ಪಡಬೇಕಷ್ಟೇನೆ. ಅದು ಬಿಟ್ಟು ಬೇರೆಯವ್ರಿಗೆ ಹೋಲಿಸ್ಕೊಂಡು ನಾವು ದುಃಖ ಪಡಬಾರ್ದು, ಓಕೆನಾ? ಸೊ ಅದೇ ಆಗ್ತಾ ಇರೋದಿಲ್ಲಿ. ಮೋಸ್ಟ್ಲಿ ನೀವೇನು ಮಾಡ್ತಾಯಿದ್ದೀರಾ, ನಿಮ್ಮ ಹತ್ರ ಏನು ಖುಷಿ ಇದೆ ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. Everything is there for you, please see. ಇಷ್ಟು ಒಳ್ಳೆ ಜೀವನ ಇದೆ, ಎಲ್ಲ ಇದೆ, ನಿಮ್ಮ ಕೈಲಿದೆ, ಎಲ್ಲ ನಿಮ್ಮ ಕೈಲಿದೆ. ಆದರೂ ನೀವೇನು ಮಾಡ್ತೀರಾ, ಕಂಪೇರ್ ಮಾಡ್ತೀರಾ ಬೇರೆಯವ್ರ ಕಡೆಗೆ. ಕಂಪೇರ್ ಮಾಡ್ಕೊಂಡು ಏನು ಮಾಡ್ಕೊಳ್ತೀರಾ, ದುಃಖ ಪಟ್ಕೋತೀರಾ. ದುಃಖ ಪಟ್ಕೋಬೇಡಿ ಪ್ಲೀಸ್, ಆಯಿತಾ? ಅವರು ಯೂನಿಕ್ನೆಸ್ ಅವ್ರಿಗೆ, ನಿಮ್ಮ ಯುನೀಕ್ನೆಸ್ ನಿಮಗೆ ಅಲ್ವಾ? ಓಕೆ, ಫರ್ದರ್ ನೋಡೋಣ ಇನ್ನೇನು ಹೇಳ್ತಾರೆ. Okay, please confirm spirit guides, please confirm what is this devil card, please confirm spirit guides, please confirm. ಹಾಂ, ಓಕೆ. ಓ, ತುಂಬ ಬೇಜಾರು ಮಾಡ್ಕೊಂಬಿಟ್ಟಿದ್ದೀರಪ್ಪ. ಓ ಹೋ ಹೋ, ಅರೆ ಬಾಪ್ರೆ, ಉಫ್. ಎಸ್, ನಾನು ಹೇಳ್ದೆ ಅಲ್ವಾ, ಇದು ಯಾತಕ್ಕೆ ಇಷ್ಟು ಬೇಜಾರು ಅಂತಂದರೆ, ಫಸ್ಟ್ ಆಫ್ ಆಲ್ ಅದೇ ನೀವು ಕಂಪೇರಿ comparison between two, right? And ಅದೇ ಅದರಿಂದ ಏನಾಗ್ತಾ ಇದೆ, ನೀವು ತುಂಬ ಮಾನಸಿಕವಾಗಿ ಕುಗ್ಗೋಗ್ತಾ ಇದ್ದೀರಾ. ಆ್ಯಂಡ್ ಎಂಥ ಟವರ್ ಪಾಯಿಂಟ್ಸ್ ಅಂತಂದರೆ ಅದು ಹಿಂಸೆ ಅನಿಸುತ್ತೆ, ಓಕೆನಾ? ಕಂಪೇರ್ ಮಾಡ್ಕೋಬೇಡಿ ಪ್ಲೀಸ್, ಓಕೆನಾ? ಈಗ ನೀವು ಸಪೋಸು ನಿಮ್ಮ ಫ್ಯಾಮಿಲಿ ತೊಗೊಂಟು ಅಂತಂದರೆ ನೀವು ನಿಮ್ಮ ಫ್ಯಾಮಿಲಿಯವ್ರನ್ನ ನೋಡಿ ಕಂಪೇರ್ ಮಾಡ್ಕೊಳ್ತೀರಾ, I don't know, maybe, ಅಥವಾ ಅದರಿಂದ ದುಃಖ ಪಟ್ಕೊಳ್ತೀರಾ. ಫ್ಯಾಮಿಲಿಯವ್ರನ್ನ ನೋಡ್ಕೊಳ್ತೀರಾ, ದುಃಖ ಪಟ್ಕೊಳ್ತೀರಾ, ಅವ್ರು ಹಾಗಿದ್ದಾರೆ ಇವ್ರು ಹೀಗಿದ್ದಾರೆ, ನಂಗೆ ಹಿಂಗಾಯಿತು ಅಂತ ಏನಾದರೂ ಬೇರೆ ಬೇಜಾರು ಮಾಡ್ಕೋತಾ ಇದ್ದೀರಾ, ಮಾಡ್ಕೋಬೇಡಿ ಪ್ಲೀಸ್, ಓಕೆನಾ? ಆಮೇಲೆ ಅವರು ಫ ಅಥವಾ ಮಕ್ಕಳು ಆ ಥರ ಏನಾದರೂ ನೋಡಿ ದುಃಖ ಪಡ್ತಾ ಇದ್ದೀರಾ, ಹಾಗಾಯಿತು ನಮ್ಗೆ ಈ ಥರ ಆಯಿತು ಆ ಥರ ಏನಾದರೂ, ಪ್ಲೀಸ್ ದುಃಖ ಪಡಬೇಡಿ. ನಿಮ್ಮ ಯುನೀಕ್ನೆಸ್ ನಿಮಗಿದ್ದೇ ಇರುತ್ತೆ, ಕಂಪೇರ್ ಮಾಡ್ಕೋಬೇಡಿ. ಕಂಪೇರ್ ಮಾಡಿದ ತಕ್ಷಣ ಏನಾಗುತ್ತೆ ಗೊತ್ತಾ, ಹೇಳ್ತೀನಿ ಕೇಳಿ. ನೀವು ನಾವು ಕಂಪೇರ್ ಮಾಡೋಕ್ಕೆ ಶುರು ಮಾಡಿದ ತಕ್ಷಣ ಏನಾಗುತ್ತೆ, ನಾವು ನಮ್ಮಲ್ಲಿ ಇರೋ ನಮಗೆ ದೇವರು ನಮಗೆ ಕಲ್ಪಿಸಿರೋ ವರಗಳೇನಿರುತ್ತೆ ಅದ್ರ ಬಗ್ಗೆ ನಾವು ಕೇರೆ ತಗೋತಾ ಇಲ್ಲ, ಅದಕ್ಕೆ ಒಂದು ರೆಸ್ಪೆಕ್ಟೇ ಕೊಡ್ತಿಲ್ಲ ನಾವು ಅಂತ ಆಯ್ತು ಅವಾಗ, ಅಲ್ವಾ? ಸೊ ಆ ಥರ ಮಾಡಬೇಡಿ, ಓಕೆನಾ? ಪ್ಲೀಸ್ ಮಾಡಬೇಡಿ. ಮತ್ತು ಅದರಿಂದ ಓವರ್ ಬರ್ಡನ್ ಆಗ್ತಾಯಿದ್ದೀರಾ ನೀವು, ತುಂಬ ತಲೆಯಲ್ಲೇ ಹೆಚ್ಕೊಂಡ್ಬಿಟ್ಟು ತುಂಬ ಓವರ್ ಬರ್ಡನ್ ಆಗ್ತಾ ಆಗ್ತೀರಾ. ನಿಮ್ಗೆ ಏನಂದರೆ ನಿಮ್ಮ ಇದೇನಾಗುತ್ತೆ ಅಂತಂದರೆ ಲೈಕ್ ನಿಮಗೆ ಜನಗಳ ಹತ್ರ ಮಾತಾಡೋಕ್ಕೆ ಇಷ್ಟ ಆಗೋದಿಲ್ಲ. ಯಾಕೆಂದರೆ ನೀವು ಅಷ್ಟು ಹಿಂಸೆ ಪಟ್ಕೊಂಡ್ಬಿಟ್ಟಿದ್ದೀರಾ ಆಗ್ಲೇನೆ, ಅಷ್ಟು ಹಿಂಸೆ ಪಟ್ಕೊಂಡ್ಬಿಟ್ಟಿದ್ದೀರಾ ಮನಸ್ಸಿಂದ, ಆಯಿತಾ? ಇದು ನಿಮ್ಮ ನೀವು ನೀವೇ ಮಾಡ್ಕೊಂಡಿರೋದು ಇದು. ಇದೇನಂತಂದರೆ ಯಾರೂ ಮಾಡಿರೋದಲ್ಲ ಇದು, ನೀವೇ ನೀವೇ ಕಂಪೇರ್ ಮಾಡಿಕೊಂಡು ನೋಡಿ, ಕಾರ್ಡೇ ಬರ್ತಾ ಇದೆ, compare between two, you are just keep on comparing, ಆಯಿತಾ? ಮಾಡ್ಕೋಬೇಡಿ ಆ ಥರ, ಆ ಥರ ಖಂಡಿತ ಮಾಡಬೇಡಿ. ನಿಮಗೆ ನೀವು ಒಂದು ಟೈಮಲ್ಲಿ ಏನನ್ಸುತ್ತೆ ನಿಮಗೆ ಅಂತಂದರೆ, ಯಾರ ಹತ್ರನೂ ಮಾತು ಬೇಡ, ಕತೆ ಬೇಡ, ಏನು ಬೇಡ, ನಾನು ಪಾಡಿಗೆ ನಾನು ನಾನಾಯಿತು, ನಾನು ಬಾಗಿಲು ರೂಮ್ ಬಾಗಿಲು ಹಾಕ್ಕೊಂಡು ಕೂತ್ಕೊಂಡ್ಬಿಡ್ತೀನಿ ಅನ್ನೋ ಥರ. ನೋ ನೋ ನೋ, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಹ್ಞೂ ಆ ಥರ ಮಾಡಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ನಿಮ್ಮ ಪ್ರೆಷರ್ ಜಾಸ್ತಿ ಆಗುತ್ತೆ. ಕಂಪೇರ್ ಮಾಡೋದು ಫಸ್ಟ್ ಬಿಟ್ಬಿಡಿ. ಅದ್ರ ಬದಲು ಯು ನೋಡಿ ನಿಮ್ಮದು ಯುನೀಕ್ನೆಸ್ ಏನಿದೆ ನೋಡ್ಕೊಳ್ಳಿ. ಹ್ಞೂ ವಿಸ್ಡಮ್ ಅಂತಿದ್ದಾರೆ ನೋಡಿ, ಯೂನಿಕಾರ್ನ್ ಅಂದರೆ you are unique, already you are unique, okay, and your blessings are there. Your parents if they are alive here or if they are on the other side also, their blessings are there, time is in your favour, okay. So ನಿಮಗೆ ನಿಮ್ಮ ಸ್ವಾಭಾವಿಕವಾಗಿ ನಿಮಗೆ ಬಂದಿರೋ ವಿಸ್ಡಮ್ ಬಗ್ಗೆ ಯೋಚನೆ ಮಾಡಿ. ಅದನ್ನು ಬಿಟ್ಟು ಬೇರೆಯವರು ಕಂಪೇರ್ ಮಾಡಿಕೊಂಡು ಸ್ಯಾಡ್ ಆಗಬೇಡಿ, ದುಃಖ ಪಟ್ಕೋಬೇಡಿ ಅಂತಿದ್ದಾರೆ, ಓಕೆನಾ? ಇದು ಓಕೆ. ಫರ್ದರ್ ಇನ್ನೇನಾರು ಗೈಡೆನ್ಸ್ ಇದೆಯಾ ಹೇಳಿ ನೋಡೋಣ. ಓ sorry, Baba, dear spirit guides, please give further guidance if anything is there. Please give further guidance. Yeah, ಓ ನಿಮ್ಮಲ್ಲಿ ನೀವು ನಂಬಿಕೆ ಇಡಬೇಕಪ್ಪ, ಅದನ್ನೇ ಹೇಳ್ತಾ ಇರೋದು. ನಿಮ್ಮನ್ನು ನೀವು ಫಸ್ಟು ಯೋಚನೆ ಮಾಡ್ಕೊಳ್ಳಿ, ನಿಮ್ಮ ಹತ್ರ ನಿಮ್ಗೆ ಏನು ವಿಸ್ಡಮ್ ಇದೆ, ನೀವು ನಿಮಗೆ ಯಾವ ಥರ ಲೈಫಲ್ಲಿ ನಿಮ್ಗೆ ಏನೇನು ದೇವರು ಕರುಣಿಸಿದ್ದಾರೆ ಅದನ್ನು ಯೋಚನೆ ಮಾಡ್ಕೊಳ್ಳಿ ಅಂತ ಇದ್ದಾರೆ. ಅದ್ರ ಬಗ್ಗೆ ಸ್ಟ್ರೆಂತ್ ತೋರಿಸಿ, ನಿಮ್ಗೇನು ಗುಡ್ ಕ್ವಾಲಿಟೀಸ್ ಅಂತ ನಿಮ್ಗೇನು ಅನಿಸುತ್ತೆ ಅದ್ರ ಬಗ್ಗೆ ವರ್ಕ್ ಮಾಡಿ. You are unique, hundred percent you are unique, okay. ನೀವು ಆ ಥರ ಯೋಚನೆನೇ ಮಾಡಬಾರ್ದು. And first you stop comparing with others ಅಂತ ಹೇಳ್ತಾ ಇದ್ದಾರೆ. ಎಸ್, ಇವಾಗ ಇನ್ನೊಂದು ಡೆಕ್ಕಿಂದ ನೋಡೋಣ.
Dear God, Goddess, angel, spirit guides, please help, please give your guidance, please give your guidance. ನೋಡಿ, ನಾ ಹೇಳ್ದೆ ಅಲ್ವಾ, ಸಪ್ರೆಷನ್ ತುಂಬ ಮನಸ್ಸಲ್ಲಿ ಹಚ್ಕೊಂಬಿಟ್ಟಿದ್ದೀರಾ ಅಂತ, ತುಂಬ ದುಃಖ ಪಟ್ಕೊಂಡಿದ್ದೀರಾ, ಬರ್ಡನ್ ಲೈಕ್ ಬೇರೆಯವರು ಏನೋ ಕಂಪೇರ್ ಮಾಡಿಕೊಂಡು ಆ ಥರ ಬ ಮಾಡ್ಕೊಂಡಿದ್ದೀರಾ, ಎಲ್ಲ ಬಿಟ್ಟು ನಾವು ಹೊಟ್ಟೋಗ್ಬಿಡ್ಬೇಕಂತ ಯೋಚನೆ ಮಾಡ್ತೀರಾ, ಅಥವಾ ಬಾಗ್ಲಾಕೊಂಡು ಕೂತ್ಕೊಂಡ್ಬಿಡ್ಬೇಕು ಅಂತ. ಸಿ ಟ್ರಾವೆಲಿಂಗ್, ಓಕೆ, ಎಲ್ಲ ಬಿಟ್ಟು ದೂರ ಎಲ್ಲಾರು ಹೊಟ್ಟೋಗ್ಬಿಡ್ಬೇಕು ಅಂತ ಯೋಚನೆ ಮಾಡ್ತೀರಾ. ಇದು ಅದಾಗದೇ ಕಾರ್ಡ್ಸ್ ಹಂಗಂಗೆ ಬರ್ತಾ ಇದೆ. ಸೊ ಮಾಡ್ಕೋಬೇಡಿ ಆ ಥರ, ಆಯಿತಾ? You are unique, you are definitely unique, okay? So ಖಂಡಿತ ಆ ಥರ ಎಲ್ಲ ಮನ್ಸಿಗೆ ಹಚ್ಕೊಂಡು ಕೊರಗಬೇಡಿ ಆ್ಯಂಡ್ ಕಂಪೇರು ಮಾಡ್ಕೊಳಕ್ಕೆ ಹೋಗಬೇಡಿ. ಖುಷಿಯಾಗಿರಿ, ಏನಿದೆ ಅದನ್ನು ಖುಷಿಯಾಗಿರಿ. ಮನಸ್ಸಲ್ಲಿ ಏನಾದ್ರು ಸಪ್ರೆಷನ್ ಅಂತ ಇದ್ದಾರೆ. ಸೊ ಮನಸ್ಸಲ್ಲಿ ಏನಾದ್ರು ತುಂಬ ದುಃಖ ಇದ್ದರೆ ಹೇಳ್ಕೊಳ್ಳಿ ಯಾರ ಹತ್ರನಾದ್ರೂ, ಏನು ಬೇಜಾರಿದೆ, ಏನಿದೆ, ನಿಮ್ಮ ಟ್ರಸ್ಟ್ ವರ್ತಿ ಅಂತ ನಿಮ್ಗೆ ಯಾರು ಅನಿಸುತ್ತೆ ಅವ್ರ ಹತ್ರ ಹೇಳ್ಕೊಳ್ಳಿ, ಹಂಚ್ಕೊಳ್ಳಿ, ಓಕೆನಾ? You come out of it. Strength ಇಟ್ಕೊಳ್ಬೇಕು, ಈ ಮಾನಸಿಕ ಸ್ಥೈರ್ಯ ಇಟ್ಕೊಂಡು you should come out of this jugglery, ಆಚೆ ಬರ್ಬೇಕು. ಅವಾಗಲೇ ಎಲ್ಲ ಫೈನ್ ಆಗೋದು. ಆ ಮನಸ್ಸಿನಿಂದ ಬರ್ಡನ್ ತೆಗ್ದಾಕ್ಬಿಡಿ. ನಿಮಗೇನು ಕೊರಕ್ ಇದೆ ಅದನ್ನು ಕಿತ್ತಾಕು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಎಲ್ಲೂ ಹೋಗೋದು ಬೇಡ, ಓಕೆ? ಅಂದರೆ ಇದನ್ನು you should ಈ ಈ ಬಿಟ್ಟು ಹೋಗ್ಬಿಡ್ತೀನಿ ಅನ್ನೋಕ್ಕಿಂತ ಈ ಯೋಚನೆ ಏನು ಬ ಮಾಡ್ತಾ ಇರ್ತೀವಲ್ವ, ಅದನ್ನು ನಾವು ಹಿಂದೆ ಬಿಟ್ಬಿಡ್ಬೇಕು. ಅಂದರೆ ಕಂಪೇರಿಸನ್ ಅಂತ ಇಲ್ಲಿ ಬಂದಿದೆ, ಕಂಪೇರ್ ಮಾಡೋದನ್ನು ಬಿಟ್ಟು ಬಿಡಬೇಕು. ಬಿಟ್ಬಿಟ್ಟು ಫರ್ದರ್ ಫ್ಯೂಚರ್ ಎಷ್ಟು ಚೆನ್ನಾಗಿದೆ ಜೀವನ ಅಂತ ನೋಡಿ. Because you are totally you are ತುಂಬ ವಿಸ್ಡಮ್ ಇದೆ ನಿಮಗೆ, ಆಯಿತಾ? ದೇವ್ ದೈವೀನ್ ದೈವದತ್ತವಾಗಿ ಬಂದಿರೋ ವಿಸ್ಡಮ್ ಇದೆ ನಿಮಗೆ, ನಿಮ್ಮ ಪೇರೆಂಟ್ಸ್ದು ಆಶೀರ್ವಾದ ಇದೆ, ಬ್ಲೆಸ್ಸಿಂಗ್ಸ್ ಇದೆ, ಮತ್ತಿನ್ನೇನು ಹೇಳಿ, ಓಕೆನಾ? ಇನ್ನೊಂದು ಏಂಜಲ್ ಕಾರ್ಡ್ ನೋಡೋಣ, ಏನು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ನಿಮಗೆ ನೋಡೋಣ. Oh my God, you are safe ಅಂತಿದ್ದಾರೆ. Okay, Archangel Michael, you are safe. I am protecting you against lower energies and guarding you, your loved ones and home. ನೀವು ನಿಮ್ಮ ಮನೆ, ನಿಮ್ಮ ಫ್ಯಾಮಿಲಿ ಎಲ್ಲರನ್ನೂ ನೋಡ್ಕೊಳಕ್ಕೆ ನಾನಿದ್ದೀನಿ. ನೀನು ಇಲ್ಲದ್ದೆಲ್ಲ ಯೋಚನೆ ಬಿಟ್ಟು, ಇಲ್ಲದ ಬೇರೆ ಥರ ಕಂಪ್ಯಾರಿಸನ್ ಎಲ್ಲ ಮಾಡೋದು ಬಿಟ್ಟು, ನಿಮ್ಮಲ್ಲಿರೋ ಶಕ್ತಿ ಏನು, ನಮ್ಮಲ್ಲಿರೋ ಪಾಸಿಟಿವಿಟಿ ಏನು, ಅದನ್ನು ವರ್ಕೌಟ್ ಮಾಡಬೇಕು ಅಂತಿದ್ದಾರೆ. ನೆಗೆಟಿವಿಟಿ ಬಿಟ್ಬಿಡಿ, ನೆಗೆಟಿವ್ ಥಾಟ್ಸ್ ಬಿಟ್ಬಿಡಿ, ಓಕೆನಾ? ಪಾಸಿಟಿವ್ ಆಗಿರಿ. You are unique.
You are definitely unique ಒಂಥರ. That much I can see here very clearly, okay? And of course you are quite strong enough, okay? You are very strong enough. But ಏನಂದರೆ ಒಂದೊಂದು ಸಲ ಮ ಆ ಒಂದೊಂದು ಮೊಮೆಂಟ್ರಿ ಲೈಕ್ ಅದು ಇದಾಗ್ಬಿಡ್ತೀರ, ಸ್ಯಾಡ್ ಆಗಿಬಿಡ್ತೀರಾ ಇಲ್ಲಿ ಈ ಥರ. ಸೊ ಆಗಬೇಡಿ, ಆಯಿತಾ? ಸ್ಯಾಡ್ ಆಗಬೇಡಿ, ಖುಷಿಯಾಗಿರಿ, ನಗ್ತಾಯಿರಿ, ನಗಿಸ್ತಾ ಇರಿ, ಕಂಪೇರ್ ಮಾಡ್ಕೋಬೇಡಿ. <laughs> ಓಕೆ ಓಕೆ ಇಲ್ಲಿಗೆ ಈ ರೀಡಿಂಗ್ ಮುಗಿಸ್ತೀನಿ. Thank you so much. ಮತ್ತೆ ಇನ್ನೊಂದು ರೀಡಿಂಗ್ ಜೊತೆ ವಾಪಸ್ ಆಗ್ತೀನಿ. ಅಲ್ಲಿವರೆಗೂ ಜೊತೆ ಜೊತೆಯಾಗಿರ್ಬೇಕು ನೀವು, ಓಕೆನಾ? ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, thank you, thank you, thank you so much.